ಸ್ನೇಹಿತರೆ, ಈಗ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ತ್ರಿಭುಜ ಮತ್ತು ಅದರ ಗುಣಗಳು ಘಟಕ ಸಮಸ್ಯೆಯಂತೆ ಅಭ್ಯಾಸ ಆರು ಪಾಯಿಂಟ್ ನಾಲ್ಕರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಭ್ಯಾಸ ಆರು ಪಾಯಿಂಟ್ ನಾಲ್ಕರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಆರು ಪಾಯಿಂಟ್ ನಾಲ್ಕರಲ್ಲಿ ಬರುವ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಮುಂದೆ ನೀಡಿರುವ ಬಾಹುಗಳನ್ನು ಒಳಗೊಂಡ ತ್ರಿಭುಜ ಇರಲು ಸಾಧ್ಯವೇ? ಇಲ್ಲಿ ತ್ರಿಭುಜದ ಬಾಹುಗಳ ಅಳತೆಗಳನ್ನು ಕೊಡಲಾಗಿದೆ. ಈ ಬಾಹುಗಳ ಅಳತೆಗಳ ತ್ರಿಭುಜ ರಚನೆ ಮಾಡೋಕ್ಕೆ ಸಾಧ್ಯ ಇದೆ ಅದನ್ನು ನೋಡಿರಿ. ಒಂದನೇ ಪ್ರಶ್ನೆ, ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ಐದು ಸೆಂಟಿಮೀಟರ್ ಮೂರು ಬಾಹುಗಳ ಅಳತೆ ಕೊಟ್ಟಿದ್ದಾರೆ. ಇಲ್ಲಿ ಅತ್ಯಂತ ದೊಡ್ಡ ಬಾಹು ಯಾವುದು ಅಂದಾಗ ಅತ್ಯಂತ ದೊಡ್ಡ ಬಾಹು ಐದು ಸೆಂಟಿಮೀಟರ್ ಅದ. ಹಂಗಾರೆ ಅತ್ಯಂತ ದೊಡ್ಡ ಬಾಹುವನ್ನು ಹೊರತುಪಡಿಸಿ ಉಳಿದ ಎರಡು ಬಾಹುಗಳ ಮೊತ್ತ ಮಾಡಬೇಕು. ಅವಾಗ ಎರಡು ಪ್ಲಸ್ ಮೂರು ಮಾಡಿದಾಗ ಐದು ಬರ್ತದೆ. ಹಂಗಾರೆ ಇಲ್ಲಿ ಎರಡು ಬಾಹುಗಳ ಮೊತ್ತ ಮೂರನೆಯ ಬಾಹುಕ್ಕೆ ಸಮ ಅದ. ಯಾಕೆ ಎರಡು ಪ್ಲಸ್ ಮೂರು ಐದು, ಐದು ಮೂರನೆಯ ಬಾಹುಗೆ ಸಮ ಇರೋದ್ರಿಂದ ತ್ರಿಭುಜ ರಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ತ್ರಿಭುಜದ ಪ್ರಮೇಯದ ಪ್ರಕಾರ ತ್ರಿಭುಜದ ಎರಡು ಬಾಹುಗಳ ಮೊತ್ತ ಮೂರನೆಯ ಬಾಹುಕ್ಕಿಂತ ದೊಡ್ಡದಾಗಿರಬೇಕು ಅಂತದ. ದೊಡ್ಡದಾಗಿದ್ದಾಗ ಮಾತ್ರ ತ್ರಿಭುಜ ರಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಸಾಧ್ಯ ಅದ, ದೊಡ್ಡದಿದ್ದಾಗ ಮಾತ್ರ ತ್ರಿಭುಜ ರಚನೆ ಮಾಡೋಕ್ಕೆ ಸಾಧ್ಯ ಅದ. ಆದರೆ ಇಲ್ಲಿ ಸಮವಾಗಿರೋದ್ರಿಂದ ರಚನೆ ಮಾಡೋಕ್ಕೆ ಸಾಧ್ಯವಿಲ್ಲ. ಇನ್ನು ಎರಡನೇ ಪ್ರಶ್ನೆ, ಮೂರು ಸೆಂಟಿಮೀಟರ್, ಆರು ಸೆಂಟಿಮೀಟರ್, ಏಳು ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥ ಬಾಹು ರಚನೆ ಮಾಡೋಕ್ಕೆ ಸಾಧ್ಯ, ತ್ರಿಭುಜ ರಚನೆ ಮಾಡೋಕ್ಕೆ ಸಾಧ್ಯತೆನ ನೋಡಿರಿ. ಇಲ್ಲಿ ಅತ್ಯಂತ ದೊಡ್ಡ ಬಾಹು ಏಳು ಸೆಂಟಿಮೀಟರ್ ಅದ. ಅಂದ್ರೆ ಅತ್ಯಂತ ಚಿಕ್ಕ ಬಾಹುಗಳನ್ನ ಕೂಡಿಸೋಣ. ಮೂರಲ್ಲಿ ಆರು ಕೂಡಿಸಿದಾಗ ಒಂಬತ್ತು ಆಗ್ತದೆ. ನಂತರ ಆರಲ್ಲಿ ಏಳು ಕೂಡಿಸಿದಾಗ ಹದಿಮೂರು ಆಗ್ತದೆ. ಮೂರಲ್ಲಿ ಏಳು ಕೂಡಿಸಿದಾಗ ಹತ್ತು ಆಗ್ತದೆ. ಹಂಗಾರೆ ಎಲ್ಲವುಗಳು ಏಳಕ್ಕಿಂತ ಅತಿ ದೊಡ್ಡ ಬಾಹುಕ್ಕಿಂತ ದೊಡ್ಡದಾಗಿದಾವೆ. ಆದ್ದರಿಂದ ಕೊಟ್ಟರೆ ಅಳತೆ ತ್ರಿಭುಜ ರಚಕ ಸಾಧ್ಯ ಇದೆ. ನೆನಪಿಟ್ಟುಕೋರೆ, ಅತ್ಯಂತ ದೊಡ್ಡ ಬಾಹು ಅಳತೆ ಎಷ್ಟಿರ್ತದಲ್ಲ, ಎರಡು ಬಾಹುಗಳ ಮೊತ್ತ ದೊಡ್ಡ ಬಾಹುವಿನ ಅಳತೆಗಿಂತ ಹೆಚ್ಚಿತ್ತು ಅಂದ್ರೆ ನಾವು ತ್ರಿಭುಜ ರಚನೆ ಮಾಡೋಕ್ಕೆ ಸಾಧ್ಯದ ಹೇಳ್ಬೋದು. ಇನ್ನು ಆರು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್. ಇಲ್ಲಿ ಅತ್ಯಂತ ದೊಡ್ಡ ಬಾಹು ಆರು ಸೆಂಟಿಮೀಟರ್ ಅದ. ಹಂಗಾರೆ ಇಲ್ಲಿ ಆರಲ್ಲಿ ಮೊದಲ ಎರಡು ಬಾಹುಗಳನ್ನು ಕೂಡಿಸೋಣ. ಆರಲ್ಲಿ ಮೂರು ಕೂಡಿಸಿದಾಗ ಒಂಬತ್ತು ಸೆಂಟಿಮೀಟ್ರ್, ಒಂಬತ್ತು ಸೆಂಟಿಮೀಟ್ರ್ ಆರಕ್ಕಿಂತ ದೊಡ್ಡದಾಗ್ತದೆ. ಇನ್ನು ಮೂರು ಮತ್ತು ಎರಡು ಸೆಂಟಿಮೀಟ್ರ್ ಕೂಡಿಸಿದಾಗ ಐದು ಸೆಂಟಿಮೀಟ್ರ್, ಐದು ಸೆಂಟಿಮೀಟ್ರ್ ಒಂದು ಆರು ಸೆಂಟಿಮೀಟ್ರ್ದಕ್ಕಿಂತ ಕಡಿಮೆ ಆಗ್ತದೆ. ಅದೇ ರೀತಿಯಾಗಿ ಆರು ಪ್ಲಸ್ ಎರಡು ಅಂದರೆ ಎಂಟು ಸೆಂಟಿಮೀಟ್ರ್ ಆಗ್ತದೆ. ಎಂಟು ಸೆಂಟಿಮೀಟ್ರ್ ಆರು ಸೆಂಟಿಮೀಟ್ರ್ ದೊಡ್ಡದಾಗ್ತದೆ. ಆದರೆ ನೋಡ್ರಿ, ಒಂದು ಬಾಹು ಮಾತ್ರ ವ್ಯತ್ಯಾಸ ಬರ್ತದೆ. ಅಂದ್ರೆ ಮೂರಲ್ಲಿ ಎರಡು ಕೂಡಿಸಿದಾಗ ಐದು, ಐದು ಅನ್ನೋದು ಆರಕ್ಕಿಂತ ಚಿಕ್ಕದಾಗಿರೋದ್ರಿಂದ ಈ ಅಳತೆಯ ತ್ರಿಭುಜವನ್ನು ರಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಕ್ಕಿಂತ ಇಲ್ಲಿ ಏನದ ಚಿಕ್ಕದಾಗಿರೋದ್ರಿಂದ ರಚನೆ ಮಾಡೋಕ್ಕೆ ಸಾಧ್ಯವಿಲ್ಲ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ತ್ರಿಭುಜ ಪಿ ಕ್ಯೂ ಆರ್ನ ಒಳಭಾಗದಲ್ಲಿ ಯಾವುದೇ ಬಿಂದು ಓ ತೆಗೆದುಕೊಳ್ಳಿ. ತ್ರಿಭುಜ ಪಿ ಕ್ಯೂ ಆರ್ನ ಒಳಭಾಗದಲ್ಲಿ ಯಾವುದೇ ಒಂದು ಬಿಂದು ಓ ಅನ್ನು ತೆಗೆದುಕೊಳ್ಳಬೇಕು. ನಂತರ ಇಲ್ಲಿ O P plus O Q greater than P Q ಆಗ್ತದನ್ನ ಕೇಳಿದರು, ಆಗುತ್ತದೆ. ನೋಡಿರಿ, ಚಿತ್ರದಲ್ಲಿ ನೋಡಿದಾಗ O P plus O Q P ಕ್ಯೂಗಿಂತ ದೊಡ್ಡದಿರ್ತದೆ. ಯಾಕೆ ದೊಡ್ಡದಿರ್ತದಂದ್ರೆ ಕರ್ಣದ ಲಂಬಕೋನ ತ್ರಿಭುಜದ ಕರ್ಣ ಇರೋದ್ರಿಂದ ದೊಡ್ಡದಾಗ್ತದೆ. ಇನ್ನು O Q plus O R is equal greater than Q R ಆಗ್ತದೆ. ಎಸ್, ಇದು ಸಹ ಆಗ್ತದೆ. ಯಾಕಂದ್ರೆ ಅತ್ಯಂತ ದೊಡ್ಡ ಬಾಹು ಯಾವುದಂದ್ರೆ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಕ್ಕಿಂತ ದೊಡ್ಡದಾಗಿರ್ತದೆ, ಆದ್ದರಿಂದ ಇದು ಆಗ್ತದೆ. ಇನ್ನು O R plus O P greater than R P ಆಗುತ್ತದೆ ಅಂತ ಕೇಳಿದ್ರೆ ಸಸ್ ಚಿತ್ರವನ್ನು ನೋಡಿದಾಗ ಇದು ಸಹ ಆಗ್ತದೆ. ಯಾಕಂದರೆ ತ್ರಿಭುಜ ಪ್ರಮೇಯ ಪ್ರಕಾರ ತ್ರಿಭುಜದ ಪ್ರಮೇಯನೇ ಆಗ್ತದೆ, ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಕ್ಕಿಂತ ದೊಡ್ಡದಾಗಿರ್ತದೆ. ಇನ್ನು ಮೂರನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯ ಮಧ್ಯರೇಖೆ ಎ ಎಂ ಆದಾಗ, ತ್ರಿಭುಜ ಎ ಬಿ ಸಿಯ ಮಧ್ಯರೇಖೆ ಎ ಎಂ ಆದಾಗ A B plus B C plus C A greater than two A A M ಆಗ್ತದೆ ಅಂತ ಕೇಳಿದರು. ಇಲ್ಲಿ ತ್ರಿಭುಜ ಎ ಬಿ ಎಂ ಮತ್ತು ತ್ರಿಭುಜ ಎ ಎಂ ಸಿಗಳ ಬಾಹುಗಳನ್ನು ಪರಿಗಣಿಸಬೇಕಾಗ್ತದರು. ಚಿತ್ರವನ್ನು ನೋಡಿ, ತ್ರಿಭುಜ ಎ ಬಿ ಸಿಯಲ್ಲಿ ಎ ಎಂ ಮಧ್ಯರೇಖೆ ಅದ, ಆಮೇಲೆ A B M is equal to M C ಅದ. ಅಂದರೆ ತ್ರಿಭುಜ ಎ ಬಿ ಎಮ್ನ ಪರಿಗಣಿಸಿದಾಗ A B plus B M greater than A M ಸಮೀಕರಣ ಒಂದನ್ನು, ಯಾಕಂದರೆ ತ್ರಿಭುಜದ ಎರಡು ಬಾಹುಗಳ ಮೊತ್ತ ಮೂರನೆಯ ಬಾಹುಕ್ಕಿಂತ ದೊಡ್ಡದಾಗಿಯೇ ಇರ್ತದೆ. ಇನ್ನು ತ್ರಿಭುಜ ಎ ಎಂ ಸಿ ಪರಿಗಣಿಸಿದಾಗ C M plus C A greater than A M ಆಗ್ತದೆ. ಇದಕ್ಕೆ ಸಮೀಕರಣ ಎರಡನ್ನ, ತ್ರಿಭುಜದ ಎರಡು ಬಾಹುಗಳ ಮೊತ್ತ ಮೂರನೆಯ ಬಾಹುಕ್ಕಿಂತ ದೊಡ್ಡದಾಗಿನ ಇರ್ತದೆ. ಈಗ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡನ್ನ ಕೂಡಿಸೋಣ. ಅವಾಗ A B plus B M plus C M plus C A greater than A M plus A M ಆಗ್ತದೆ. ಈಗ ನಾವು ಇಲ್ಲಿ ಎ ಎಂ ಮತ್ತು A M plus into bracket B M plus C M bracket complete plus C A greater than two A M ಆಗ್ತದೆ. ಎ ಎಮ್ದಲ್ಲಿ ಎ ಎಮ್ ಕಳಿಸಿದಾಗ ಟು ಎ ಎಮ್ ಆಗ್ತದೆ. ಇನ್ನು A B plus B M plus C M ಅಂದ್ರೆ ಚಿತ್ರದಲ್ಲಿ ನೋಡಿದಾಗ ಬಿ ಸಿ ಆಗ್ತದೆ, plus C A is equal to C A greater than A M two A M ಆಗ್ತದೆ. ಅಂದರೆ ನಾವೇನು ಸಾಧಿಸಬೇಕಾದ್ರು ಬಂದಿರತಕ್ಕಂಥದ್ದು.
ಇನ್ನು ನಾಲ್ಕನೇ ಪ್ರಶ್ನೆ, ಎ ಬಿ ಸಿ ಡಿ ಒಂದು ಚತುರ್ಭುಜವಾದರೆ ಎ ಬಿ ಸಿ ಡಿ ಒಂದು ಚತುರ್ಭುಜವಾದರೆ A B plus B C plus C A plus D A greater than A C plus B D ಆಗುತ್ತದೆ ಅಂತ ಕೇಳಿದರು. ಎಸ್, ಆಗ್ತದೆ. ಈಗ ಚಿತ್ರವನ್ನು ನೋಡಿದಾಗ ಎ ಬಿ ಸಿ ಡಿ ತ್ರಿಭುಜದೊಳಗೆ ಎಲ್ಲ ಬಾಹುಗಳ ಮೊತ್ತವನ್ನು ಮಾಡೋಣ. ಅವಾಗ ತ್ರಿಭುಜ ಎ ಬಿ ಸಿಯನ್ನು ಪರಿಗಣಿಸಿದಾಗ, ತ್ರಿಭುಜ ಎ ಬಿ ಸಿ ಅಟ್ಟ ತಗೋರೋಣ. ತ್ರಿಭುಜ ಎ ಬಿ ಸಿಯನ್ನು ಪರಿಗಣಿಸಿದಾಗ A B plus B C greater than C ಆಗ್ತದೆ. ಯಾಕಂದ್ರೆ ತ್ರಿಭುಜದ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಕ್ಕಿಂತ ದೊಡ್ಡದಾಗಿನೇ ಇರ್ತದೆ. ಇನ್ನು ತ್ರಿಭುಜ ಎ ಸಿ ಡಿಯನ್ನು ಪರಿಗಣಿಸಿದಾಗ ತ್ರಿಭುಜ ಎ ಸಿ ಡಿಯನ್ನು ಪರಿಗಣಿಸಿದಾಗ A D plus C D greater than A C ಆಗ್ತದೆ. ಎಸ್, ತ್ರಿಭುಜದ ಎರಡು ಬಾಹುಗಳ ಮತ್ತು ಮೂರನೇ ಬಾಹುಕ್ಕೆ ಸಮ ಆಗ್ತದೆ. ಈಗ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡನ್ನು ಕೂಡಿಸೋಣ. ಕೂಡಿಸಿದಾಗ A B plus B C plus A D plus C D greater than two A C ಆಗ್ತದೆ. ಇದಕ್ಕೆ ಸಮೀಕರಣ ಮೂರನ್ನು. ಇನ್ನು ತ್ರಿಭುಜ ಎ ಬಿ ಡಿಯನ್ನು ಪರಿಗಣಿಸಿದಾಗ A B plus D A greater than B D ಆಗ್ತದೆ. ಇದು ಸಮೀಕರಣ ನಾಲ್ಕನ್ನು. ಯಾಕಂದ್ರೆ ತ್ರಿಭುಜದ ಎರಡು ಬಾಹುಗಳ ಮತ್ತು ಮೂರನೇ ಭಾಗಕ್ಕಿಂತ ದೊಡ್ಡದಾಗಿಯೇ ಇರ್ತದೆ. ಇನ್ನು ತ್ರಿಭುಜ ಬಿ ಸಿ ಡಿ ಪರಿಗಣಿಸಿದಾಗ B C plus C D greater than B D ಆಗ್ತದೆ. ಇದು ಸಮೀಕರಣ ಐದನ್ನು ಚಿತ್ರದಲ್ಲಿ ವಿದ್ಯಾರ್ಥಿ ಗಮನಿಸಬೇಕಾಗ್ತದೆ. ಇದು ತ್ರಿಭುಜದ ಎರಡು ಭಾಗಗಳು ಮತ್ತು ಮೂರನೇ ಭಾಗಕ್ಕಿಂತ ದೊಡ್ಡಾಗಿರ್ತದೆ. ಈಗ ಸಮೀಕರಣ ನಾಲ್ಕು ಮತ್ತು ಐದನ್ನು ಎರಡನ್ನೂ ಕೂಡಿಸೋಣ. ಆವಾಗ A B plus D A plus B C plus C D greater than two B D ಆಗ್ತದೆ. ಸಮೀಕರಣ ಆರು. ಈಗ ಸಮೀಕರಣ ಮೂರು, ಸಮೀಕರಣ ಆರನ್ನು ಎರಡನ್ನೂ ಕೂಡಿಸೋಣ. ಕೂಡಿಸಿದಾಗ ಇಲ್ಲಿ ಕಾಮನ್ ತೊಗೊಂಡು ಅಲ್ಲಿ ಎ ಬಿ ಅದ, ಇಲ್ಲಿ ಎ ಬಿ ಅದ, ಎರಡು ಕಾಮನ್ ತೊಗೊಂಡಾಗ ಎರಡು into bracket A B plus B C plus C D plus D ಆಗ್ತದೆ. It's greater than two A B plus B D ಆಗ್ತದೆ. ಎರಡು ಕಡೆ ಎ ಎರಡು ಎರಡು ಕ್ಯಾನ್ಸಲ್ ಆಗಿ A B plus B C plus C D plus D A greater than A C plus B D ಆಗ್ತದೆ. ಐದನೇ ಪ್ರಶ್ನೆ, ಎ ಬಿ ಸಿ ಡಿ ಒಂದು ಚತುರ್ಭುಜವಾದರೆ A B plus B C plus C D plus D A greater than two into bracket A C plus B D ಆಗುತ್ತದೆ ಅಂತಂದರು. ಇಲ್ಲಿ ನೋಡಿರಿ, ತ್ರಿಭುಜ ಈ ಚತುರ್ಭುಜದಾಗ ಎರಡು ತ್ರಿಭುಜಗಳು ನಾವು ತೊಗೊಂಡಾಗ ಯಾವಂದ್ರೆ ಎ ಒ ಬಿ ಮತ್ತು ಇನ್ನೊಂದು ಬಿ ಒ ಸಿ ತೋರೋಣ. ಎ ಒ ಬಿ ಮತ್ತು ಬಿ ಒ ಸಿ ತ್ರಿಭುಜಗಳನ್ನ ತಗೋರೋಣ. ಅಂದ್ರೆ ಈಗ ಎ ಒ ಬಿ ತ್ರಿಭುಜದೊಳಗೆ O A plus O B greater than A B ಆಗ್ತದೆ. ತ್ರಿಭುಜದ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಕ್ಕಿಂತ ದೊಡ್ಡದಾಗಿರ್ತದೆ.
ಇನ್ನು ತ್ರಿಭುಜ ಬಿ ಒ ಸಿ ಪರಿಗಣಿಸಿದಾಗ O B plus O C greater than B C ಆಗ್ತದೆ. ಸಮೀಕರಣ ಎರಡನ್ನು, ಯಾಕಂದ್ರೆ ತ್ರಿಭುಜದ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಕ್ಕಿಂತ ದೊಡ್ಡದಾಗಿರ್ತದೆ. ಈಗ ಸಮೀಕರಣ ಮೂರು ತ್ರಿಭುಜ ಸಿ ಒ ಡಿ ತೊಗೊಂಡಾಗ O C plus O D greater than C D ಆಗ್ತದೆ. ಇದಕ್ಕೆ ಸಮೀಕರಣ ಮೂರನ್ನು ತ್ರಿಭುಜದ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಕ್ಕಿಂತ ದೊಡ್ಡದಾಗಿರ್ತದೆ. ಅದೇ ರೀತಿಯಾಗಿ ತ್ರಿಭುಜ ಎ ಒ ಡಿ ಪರಿಗಣಿಸಿದಾಗ O A plus O D greater than A D ಆಗ್ತದೆ. ಇದಕ್ಕೆ ಸಮೀಕರಣ ನಾಲ್ಕನ್ನು. ಈಗ ತ್ರಿಭುಜದ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಕ್ಕಿಂತ ದೊಡ್ಡದಾಗಿರ್ತದೆ. ಈ ಎಲ್ಲ ಸಮೀಕರಣಗಳನ್ನ ಕೂಡ್ಸೋಣ. ಸಮೀಕರಣ ಒಂದು ಪ್ಲಸ್ ಸಮೀಕರಣ ಎರಡು ಪ್ಲಸ್ ಸಮೀಕರಣ ಮೂರು ಪ್ಲಸ್ ಸಮೀಕರಣ ನಾಲ್ಕು ಮಾಡಿದಾಗ ಈಗ ಎಲ್ಲ ಸಮೀಕರಣದಲ್ಲಿ ಒ ಎಗಳು ಎರಡು ಅದಾವು, ಒ ಬಿ ಎರಡು, ಒ ಸಿ ಎರಡು, ಒ ಡಿ ಎರಡು ಇರೋದ್ರಿಂದ ಎರಡು ಕಾಮನ್ ತಗೋರೋಣ. ಇವಾಗ ಎರಡು O A plus O B plus O C plus O D ಆಗ್ತದೆ, greater than A B plus B C plus C D plus D ಆಗ್ತದೆ. ನೆಕ್ಸ್ಟು ಎರಡು O A plus O C plus O B plus O D ಅಂದ್ರೆ ಇಲ್ಲಿ ನೋಡಿರಿ, O A plus O C ಅಂದ್ರೆ ಎ ಸಿ ಆಗ್ತದೆ, O B plus O D ಅಂದ್ರೆ ಬಿ ಡಿ ಆಗ್ತದೆ. ಚಿತ್ರದ ನೋಡಿದಾಗ is greater than A B plus B C plus C D plus D ಆಗ್ತದೆ. ಇದರ ರಿವರ್ಸ್ ಬರ್ಕೊರೋಣ. ಅವಾಗ A B plus B C plus C D plus D A less than two into bracket A C plus B D ಆಗ್ತದೆ. ಇನ್ನು ಆರನೇ ಪ್ರಶ್ನೆ, ಒಂದು ತ್ರಿಭುಜದ ಎರಡು ಬಾಹುಗಳ ಉದ್ದ ಹನ್ನೆರಡು ಸೆಂಟಿಮೀಟರ್ ಮತ್ತು ಹದಿನೈದು ಸೆಂಟಿಮೀಟರ್ ಆಗಿದೆ. ಮೂರನೇ ಬಾಹುವಿನ ಉದ್ದ ಯಾವ ಎರಡು ಅಳತೆಗಳ ನಡುವೆ ಇರುತ್ತದೆ? ತ್ರಿಭುಜದ ಮೂರನೆಯ ಬಾಹುವನ್ನು ನಾವು ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಹಂಗಾರೆ ಲೆಕ್ಕದ ಪ್ರಕಾರ ತ್ರಿಭುಜದ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಕ್ಕಿಂತ ದೊಡ್ಡದಾಗಿರೋದ್ರಿಂದ ಹನ್ನೆರಡು ಪ್ಲಸ್ ಹದಿನೈದು ಗ್ರೇಟರ್ ದ್ಯಾನ್ ಎಕ್ಸ್ ಆಗ್ತದೆ. ಹನ್ನೆರಡರಲ್ಲಿ ಹದಿನೈದನ್ನು ಕೂಡಿಸಿದಾಗ ಇಪ್ಪತ್ತೇಳು, ಇಪ್ಪತ್ತೇಳು ಎಕ್ಸ್ಕ್ಕಿಂತ ದೊಡ್ಡದದ ಅಂದ್ರೆ ಅಥವಾ ಎಕ್ಸು ಇಪ್ಪತ್ತೇಳಕ್ಕಿಂತ ಕಡಿಮೆ ಅದ. ಇನ್ನು ಹದಿನೈದು ಪ್ಲಸ್ ಎಕ್ಸ್ ಗ್ರೇಟರ್ ದ್ಯಾನ್ ಹನ್ನೆರಡು ಮಾಡೋಣ. ಅವಾಗ ಎಕ್ಸ್ ಅಂದಾಗ ಹನ್ನೆರಡು ಮೈನಸ್ ಹದಿನೈದು ಅಂದರೆ ಮೈನಸ್ ಮೂರು ಬರ್ತದೆ. ಇನ್ನು ಎಕ್ಸ್ ಪ್ಲಸ್ ಹನ್ನೆರಡು ಗ್ರೇಟರ್ ದೆನ್ ಹದಿನೈದು ಅಂದಾಗ ಎಕ್ಸ್ is equal to ಹದಿನೈದರಲ್ಲಿ ಹನ್ನೆರಡು ಕದಾಗ ಮೂರು ಬರ್ತದೆ. ಅಂದರೆ ಆದ್ದರಿಂದ ಎಕ್ಸ್ ಬೆಲೆ ಮೂರಕ್ಕಿಂತ ಕಡಿಮೆ ಹೆಚ್ಚಿರಬೇಕು, ಮೈನಸ್ ಮೂರಕ್ಕಿಂತ ಹೆಚ್ಚಿರಬೇಕು ಅಥವಾ ಪ್ಲಸ್ ಮೂರಕ್ಕಿಂತ ಹೆಚ್ಚು ತೆಗೆದುಕೊಳ್ಬೇಕು. ಆದ್ದರಿಂದ ತ್ರಿಭುಜದ ಮೂರನೆಯ ಬಾಹು ಮೂರು ಸೆಂಟಿಮೀಟರ್ ಮತ್ತು ಇಪ್ಪತ್ತೇಳು ಸೆಂಟಿಮೀಟರ್ ನಡುವೆ ಇರ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.